ಓಕೆ, ಇನ್ನು ಒಳ್ಳೆ ಒಳ್ಳೆ ಸಿನಿಮಾಗಳನ್ನು ಮಾಡಿ ಇನ್ನೂ ಕೂಡ ನೀವು ನಮ್ಮ ಸ್ಯಾಂಡಲ್ವುಡ್ನಲ್ಲಿ ಫೇಮಸ್ ಆಗಬೇಕು ಅಂತ ನಾವು ಕೂಡ ವಿಶ್ ಮಾಡ್ತೀವಿ ಸರ್. ಓಕೆ, ಈಗ ಸಿನಿಮಾ ಲೈಫ್ ಆಯಿತು. ಸಿನಿಮಾ ಲೈಫ್ಗಂತೂ ಮುಂಚೆ ಈಗೇನಿದ್ದಾರೆ ಜಾಲಿ ಅವರು, ಸೊ ಅವರು ಈ ಹಿಂದೆ ಹೀಗಿರಲಿಲ್ಲ. ಸೊ ಅವರು ಕೂಡ ಕಷ್ಟದ ದಿನಗಳನ್ನು ನೋಡ್ಕೊಂಡು ಬಂದಿದ್ದಾರೆ, ಸಾಕಷ್ಟು ಕಷ್ಟಗಳನ್ನು ಅನುಭವಿಸಿದ್ದಾರೆ, ಬಡತನದಲ್ಲಿದ್ದರು. ಈಗ ಅನ್ಕೋಬೋದು ಕೆಜಿ ಕೆಜಿ ಒಡವೆ ಹಾಕೊಂಡಿದ್ದಾರೆ, ಬಂಗಾರ ಹಾಕೊಂಡಿದ್ದಾರೆ, ಅವ್ರಿಗೇನು ಕಷ್ಟಗಳಿರುತ್ತೆ ಅಂತ. ಸೊ ಬಂಗಾರ ಹಾಕೊಳ್ಳದೆ ಇರೋರ್ಗೂ ಕಷ್ಟ ಇರುತ್ತೆ, ಹಾಕೊಂಡಿರೋರ್ಗೂ ಕಷ್ಟ ಇರುತ್ತೆ, ಅದು ಕಾಮನ್ನು. ಬಟ್ ನಿಮ್ಮ ಕಷ್ಟ ದಿನಗಳಂದರೆ ಹೇಗಿತ್ತು, ನೀವು ಅದನ್ನೆಲ್ಲ ಹೇಗೆ ಮೆಟ್ಟು ನಿಂತ್ರಿ ಅಂತ ಸರ್?
ಮೇಡಮ್, ನಾವು ತುಂಬ ಬಡ ಕುಟುಂಬದಲ್ಲಿ ಬಂದವರು. ತಗಡು ಮನೆ ಅಂತಾರೆ ಗೊತ್ತಾ, ಆ ಕಾಲದಲ್ಲಿ ತಗಡು ಮನೆ. ಆ ಮನೆಗಳಲ್ಲಿ ಇದ್ದು ನಮ್ಮ ತಂದೆ ತಾಯಿ ಅವರು ಕಾಂಕ್ರೀಟ್ ಮೋಲ್ಡಿಂಗ್ ಹಾಕಿ ಸ್ವಲ್ಪ ಸ್ವಲ್ಪ ಕೂಡಿಕ್ಕು ಅದನ್ನು ಒಂದೊಂದು ಕಡೆ ಸೈಟ್ ಮಾಡಿ, ನಾವು 5 ಜನ ಅಣ್ಣ ತಮ್ಮಂದರು, ಇಬ್ಬರು ತಂಗಿಂದರು, ಇಬ್ಬರು ತಮ್ಮಂದರು, ನಾನೇ ದೊಡ್ಡವನು. ನಮ್ಮೆಲ್ಲರಿಗೂ ನಮ್ಮ ತಂದೆ ದೊಡ್ಡ ದೊಡ್ಡ ಮನೆ ಮಾಡಿ ಎಲ್ಲರಿಗೂ ಒಂದೊಂದು 4-4 ಫ್ಲೋರ್ ಕಟ್ಕೊಟ್ಟು ಇವಾಗ ಒಂದು ಮಟ್ಟಿಗೆ ಚೆನ್ನಾಗಿದ್ದೀವಿ ಮೇಡಮ್. ನಾವು ತುಂಬ ಅಂದರೆ ತುಂಬ ಕಷ್ಟ, ಒಂದು ವೇಳೆ ಊಟ ಕೂಡ ತುಂಬ ಕಷ್ಟಪಟ್ಟಿದ್ದೀವಿ. ಹೆಂಗಂದರೆ ಅದು ಹೇಳ್ಕೊಂಡ್ರೆ ಇವಾಗ ನಿಮ್ಗೆ ಒಂಥರ ತುಂಬ ಫೀಲ್ ಆಗಿಬಿಡುತ್ತೆ. ಆ ಥರ ಕಷ್ಟಪಟ್ಟು ತುಂಬ ಬಡತನದಲ್ಲಿ ಬಂದವ್ರು ನಾವು. ಆಮೇಲೆ ಹೆಂಗೆಂಗೋ ಸ್ವಲ್ಪ ಸ್ವಲ್ಪ ನಮ್ಮ ತಂದೆ ರೆಡಿಯಾಗಿ ಮನೆಗಿನೇ ಮಾಡಿದ್ರು. ಆಮೇಲೆ ನಮ್ಮ ಆರ್ ವಿ ದೊರೆ ಸಾಹೇಬ್ರು ಅವ್ರ ಜೊತೇಲಿ ಹೋದ್ವಿ, ರಾಜಕೀಯದಲ್ಲಿ ಸ್ವಲ್ಪ ಟಚ್ ಆಯಿತು, ಅವ್ರ ಕಡೆಯಿಂದ ಸ್ವಲ್ಪ ಹಾಗೆ ಫೇಮಸ್ ಆದ್ವಿ. ಆದ್ದರಿಂದ ಒಂದೊಂದಾಗಿ ಒಂದೊಂದಾಗಿ ಬಂದು ಸರಿ ಇವಾಗ ಒಂದು ಮಟ್ಟಕ್ಕೆ ನೀವು ಹೇಳ್ದಂಗೆ ಕೆಜಿ ಗಟ್ಟಲೆಲ್ಲ ಇಲ್ಲ ಮೇಡಮ್ ತಂಗ, ಇದು ಸಾರಿ ಚಿನ್ನ
ಏನೋ ನಾವು ನೋಡಿದಾಗ ಹಂಗೆ ಅನ್ಸುತ್ತೆ ಸರ್.
ಅದೆಲ್ಲ ಏನಿಲ್ಲ ಮೇಡಮ್, ಕೆಜಿ ಕಟ್ಲೆ ನೀವು ನೋಡಿದ್ರೆ ಫೋಟೋ ನೋಡಿದ್ರೆ ಹಂಗೆ ಕಾಣಿಸ್ತೆ, ಅದೆಲ್ಲ ಏನು ಅಷ್ಟೇನಿಲ್ಲ. ನಾವು
ಇಲ್ಲ, ನಮಗೆ ಖುಷಿನೇ ಇಟ್ಕೊಳ್ಳಿ, ಕೆಜಿ ಅಲ್ಲ ಇನ್ನೂ ಅದ್ರ ಹತ್ರಷ್ಟಾಗ್ಲಿ, ಸೊ ಖುಷಿನೇ ನಮಗೆ.
ನಿಮ್ಮಂಥ ಆಶೀರ್ವಾದ ಮೇಡಮ್, ಜನರ ಆಶೀರ್ವಾದ.
Thank you. ಹ್ಮ್ ಹ್ಮ್
ಈ ಕರ್ನಾಟಕ ಜನತೆಗೆ ಯಾವತ್ತೂ ನಾನು ಚಿರಋಣಿಯಾಗಿರ್ತೀನಿ. ಯಾಕಂದರೆ ಈ jolly jolly ಅನ್ನೋ ಒಂದು ಡೈಲಾಗ್ನ, ಈ jolly jolly ಅನ್ನೋ ಒಂದು ಡೈಲಾಗ್ನ ಎಷ್ಟು ಮಟ್ಟಕ್ಕೆ ಎತ್ಕೊಂಡು ಹೋಗಿದ್ದಾರೆ ಅಂದರೆ, ನನ್ನ ನೋಡಿ ಈ Zee Kannada ಚಾನಲ್ವರೆಗೂ ತಗೊಂಡು ಬಂದುಬಿಟ್ಟಿದೆ.
ಹೌದು ಹೌದು. ಹ್ಮ್
ಆದ್ದರಿಂದ ಅವ್ರಿಗೆ ಎಷ್ಟೇ ನಾವು ಹೇಳಿದ್ರು ಕಡಿಮೆನೇ.
ಹ್ಮ್ ಹ್ಮ್ ಡೈಲಾಗ್ ಹೇಳಿದ್ ನೀವು, ಫೇಮಸ್ ಮಾಡಿಸಿದ್ ನಮ್ಮ ಜನ.
ನನ್ನ ಸಾಯೋವರೆಗೂ ಅವ್ರಿಗೆ ಚಿರಋಣಿಯಾಗಿರ್ತೇನೆ. ಅದೇ ಆ ಜನಕ್ಕೆ ಯಾವತ್ತೂ ನಾನು ಚಿರಋಣಿಯಾಗಿರ್ತೀನಿ.
ಹೌದು, ನಿಜ ನಿಜ.
ನನ್ನ ಈ ಜೀವ ಇರೋವರೆಗೂ ಅವ್ರಿಗೆ ನಾನು ಚಿರಋಣಿಯಾಗಿರ್ತೀನಿ ಮೇಡಮ್, ಅಷ್ಟೇ ಹೇಳ್ಬಲ್ಲೆ ನಾನು.
Nice nice. ಈಗ ನಿಮ್ಮ ಈ ಬೆಳವಣಿಗೆಗಳನ್ನ ಎಲ್ಲ ನೋಡಿ ನಿಮ್ಮ ತಂದೆ ತಾಯಿ ಎಷ್ಟು ಖುಷಿ ಪಡ್ತಾರೆ? ಸೊ ಅವರು ನಿಮ್ಮ ಮೂವೀಸ್ ಎಲ್ಲ ನೋಡಿದಾಗ ಏನ್ ಹೇಳಿದ್ರು?
ಮೇಡಮ್, ಯಾರೇ ನೋಡಿ ಮೇಡಮ್, ನಮ್ಮ ಜೊತೆಲಿರೋರು ಯಾರೇ ಇರಲಿ, ಅವ್ರಿಗಿನ ಮೊದಲು ಸಂತೋಷ ಪಡೋರು ನಮ್ಮ ಹೆತ್ತವರೇ, ನಮ್ಮ ತಂದೆ ತಾಯಿ.
ಹೌದು ಹೌದು ಹೌದು,
ಅವ್ರು ನಾನು ಏನೇ ಕೆಟ್ಟದ್ದು ಮಾಡಿದ್ರೆ ಕೂಡ ಅವರು ಒಪ್ಕೊತಾರೆ.
ನಿಜ ನಿಜ ನಿಜ.
ಅಂಥದ್ದಲ್ಲಿ ಇಷ್ಟು ದೊಡ್ಡ ಮಟ್ಟಕ್ಕೆ ನಾವು ಬೆಳೆದಿದ್ರೆ ಅಂದರೆ ಅವ್ರಿಗೆ ಎಂಥ ಖುಷಿ ಆಗಬೇಕು, ಆ ಥರ ಒಂದು ಖುಷಿ ಅವ್ರಿಗೆ.
ಹ್ಮ್ ಹ್ಮ್ ಹ್ಮ್
ನಮ್ಮ ತಂದೆ ತಾಯಿಗಂತೂ ಹೇಳಲೇಬೇಕಾಗಿಲ್ಲ, ಅಷ್ಟೊಂದು ಖುಷಿ ಅವ್ರಿಗೆ.
ಹ್ಮ್
ನನ್ನ ಮಗ ಮಾಡಿರೋ ಪಿಕ್ಚರು ಇಷ್ಟು ಮಟ್ಟಕ್ಕೆ ಹೋಗ್ತಾಯಿದೆ, ಇದು ಅದ್ರಲ್ಲಿ ತುಂಬ ಚೆನ್ನಾಗಿ ಬಂದ ನನ್ನ ಮಗ. ಅವನ ಕ್ಯಾರೆಕ್ಟರ್ ಬಗ್ಗೆ ಎಲ್ಲರೂ ಮಾತಾಡ್ತಾರೆ ಅನ್ನೋವಾಗ ಎತ್ತ ತಂದೆ ತಾಯಿಗೆ ಎಷ್ಟು ಖುಷಿ ಆಗುತ್ತೆ. ಅದು ನಾನು ಕಣ್ಣಾರೆ ನೋಡಿದ್ದೀನಿ, ತುಂಬ ಸಂತೋಷಪಟ್ಟರು.
ಬೆಸ್ಟ್ ಕಾಂಪ್ಲಿಮೆಂಟ್ ನಮ್ಮ ಅಪ್ಪ ಅಮ್ಮ ಕೊಟ್ಟಿದ್ದು ಅಂದ್ರೆ ಏನಾದರೂ ಇದೆಯಾ?
ನನಗೆ ಜೀವ ಕೊಟ್ಟರಲ್ಲ ಮೇಡಮ್, ಅದಕ್ಕೇನ ಬೇಕಾ?
ಅಲ್ಲ, ನಿಮ್ಮ ಮೂವೀಸ್ ನೋಡಿದ್ದಾದ್ಮೇಲೆ ಸೊ ಅವ್ರೇನಾದ್ರೂ ಹೇಳಿದ್ದು ಮಾತುಗಳು?
ಅದೇ ನೋಡಿ, ನನ್ನ ಎದುರುಗಡೆನೆ ನಾನು ಕೂತ್ಕೊಂಡಿರೋವಾಗ ನನ್ನ ಎದುರುಗಡೆನೆ ಅಕ್ಕದ ಪಕ್ಕದಲ್ಲಿ ಕೂತ್ಕೊಂಡಿರೋರ್ಗೆ ಹತ್ರ ಹೇಳೋದು, ನೋಡ್ದೆ ನನ್ನ ಮಗ ಹೆಂಗೆ ಮಾಡವನೆ, ಎಷ್ಟು ಲೆವೆಲ್ಗೆ ಮಟ್ಟಕ್ಕೆ ಹೋಗಿದ್ದಾನೆ ನೋಡ್ದೆ, ಇಡೀ ಕರ್ನಾಟಕನೇ ನನ್ನ ಮಗನ ಬಗ್ಗೆ ಮಾತಾಡುತ್ತೆ. ಹಂಗೆಲ್ಲ ಹೇಳುವಾಗ ನಮ್ಮ ಪಕ್ಕದಲ್ಲಿ ಕೂತ್ಕೊಂಡು, ಮೇಡಮ್ ನಮ್ಮ ತಂದೆ ತಾಯಿಗೆ ನಾವು ಏನೂ ಕೊಡೋಕ್ಕಾಗಲ್ಲ, ಇಂಥ ಒಂದು ಸಂತೋಷ ಕೊಡ್ತೀವಿ ನೋಡಿ, ಅದೇ ದೊಡ್ಡ ಅವ್ರಿಗೆ ಏನು ಅವ್ರಿಗೆ ಅದಕ್ಕಿಂತ ಒಂದು ದೊಡ್ಡ ಗಿಫ್ಟ್ ಕೊಡೋಕ್ಕೆ ಆಗಲ್ಲ.
ನಿಜ.
ನಮ್ಮ ಮಗ ಇಷ್ಟು ಮಟ್ಟಕ್ಕೆ ಬೆಳೆದವನೆ, ನನ್ನ ಮಗ ಅದು ಮಾಡ್ತಾನೆ, ನನ್ನ ಮಗ ಹಿಂಗೋಗಿದ್ದಾನೆ, ನನ್ನ ಮಗ ಇಷ್ಟು ಎತ್ತರಕ್ಕೆ ಬೆಳೆದವನೆ ಅನ್ನೋ ಹೇಳ್ತಾರೆ ನೋಡಿ, ಅದು ಮಾತ್ರ ಆ ಗಿಫ್ಟಿಗಿನ ದೊಡ್ಡ ಗಿಫ್ಟು ಯಾರೂ ಕೊಡೋಕ್ಕಾಗಲ್ಲ ತಂದೆ ತಾಯಿಗೆ.
ನಿಜ ನಿಜ ನಿಜ. ಎಸ್, ಈಗ ಸಿನಿಮಾ ಒಂದು ಕಡೆ, ಹಾಗೆ ಪರ್ಸನಲ್ ಲೈಫು ಒಂದು ಕಡೆ, ಅದನ್ನು ಬಿಟ್ಟು jolly jack ಅವರು ರಾಜಕೀಯಕ್ಕೂ ಕೂಡ ಎಂಟ್ರಿ ಕೊಡ್ತಾ ಇದ್ದಾರೆ, ಮುಂದಿನ ದಿನಗಳಲ್ಲಿ ಜನನಾಯಕ ಆಗೋ ಕನಸನ್ನ ಕೂಡ ಕಾಣ್ತಾ ಇದ್ದಾರೆ ಅನ್ನೋದ್ರ ಕುರಿತ ನಮ್ಗೆಲ್ಲೋ ಡೀಟೇಲ್ಸ್ ಸಿಕ್ತು. ಸೊ ಏನು ಹೇಳ್ತೀರಾ ಇದ್ರ ಬಗ್ಗೆ?
ಮೇಡಮ್, ಅದು ಏನಂದರೆ ಜನನಾಯಕ ಅಂದರೆ ಅಷ್ಟು ದೊಡ್ಡ ಮಟ್ಟಕ್ಕೆಲ್ಲ ಇಲ್ಲ, ಒಂದು ಕೌನ್ಸಿಲರ್ ರೇಂಜಿಗೆ. ಅದು ನಮ್ಮ ಬಾಸು, ನಮ್ಮ ಆರಿದರ, ನಮ್ಮ ಶಾಸಕರು, ಅವರು ನಮ್ಮ ಗಾಡ್ ಫಾದರ್ ಥರ ಅವರು ಮನಸ್ಸು ಮಾಡಿ ಒಂದು ಕೌನ್ಸಿಲರ್ ಮಾಡ್ಬೋದು ಅಷ್ಟೇ. ನಾನು ಕರ್ನಾಟಕ ಲೆವೆಲ್ಗೆ ಇವಾಗ ಏನೋ ಪಾಪ್ಯುಲರ್ ಆಗಿದ್ರೆ ಕೂಡ ನಮ್ಮ ವಾರ್ಡ್, ನಮ್ಮ ಕಾನ್ಸ್ಟೆನ್ಸಿ ಲೆವೆಲಲ್ಲಿ ನಾನು ಒಂದು ಕೌನ್ಸಿಲರ್ ಮಾಡೋಷ್ಟು ಕೆಪಾಸಿಟಿ ನನಗಿದೆ. ಬಟ್ ನಮ್ಮ ಸಾಹೇಬರು, ನಮ್ಮ ಬಾಸು ಮನಸ್ಸು ಮಾಡಬೇಕು. ಅವರು ಮನಸ್ಸು ಮಾಡಿ ಆಯಿತು ಹೋಗೋ ಮಾಡೋಂತ ಹೇಳೋ ಒಂದು ಟೈಮ್ ಬರುತ್ತೆ. ನಮ್ಮಲ್ಲಿ ಒಂದು ಏನೋ ನಾನು ಒಂದು ಸಣ್ಣ ತಪ್ಪು ಮಾಡಿದೆ, ಆದ್ದರಿಂದ ಅದು ಇವಾಗ ಸ್ವಲ್ಪ ದೂರ ಇದೆ. ಅವರಾಗಿ ಅವರು ಏನಾದರೂ ಹೇಳಿ, ನೀನು ಆಯಿತು, ನಿನ್ನ ಈ ಟರ್ಮ್ ಇಲ್ಲ ನೆಕ್ಸ್ಟ್ ಟೈಮ್ ಮಾಡ್ತೀನಿ ಹೋಗಂತ ಹೇಳಿದ್ರೆ ನಾನು ನೆಕ್ಸ್ಟ್ ಕೌನ್ಸಿಲರ್ 100% ಅವ್ರ ಮನಸ್ಸು, ಅವ್ರ ಆಶೀರ್ವಾದ ಇದ್ದರೆ ನಾನು ಆಗ್ತೀನಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya Digital Networks 53, Gajanan Digital number 836, Malnad Infotech Private Limited number 56, Metro Cast number 830, Victory Digital number 167ರಲ್ಲಿ ನೋಡಿ ಆನಂದಿಸಿ.